ಮನೆಗೆ ಭೇಟಿ ನೀಡಿದ್ದಕ್ಕೆ ಬಿಗ್ ಬಾಸ್ ಸ್ಪರ್ಧಿ ರಜತ್ ಟಾರ್ಗೆಟ್. ಧರ್ಮಸ್ಥಳದ ಗೂಂಡಾಗಳಿಂದ ಬಿಗ್ ಬಾಸ್ ಸ್ಪರ್ಧಿ ರಜತ್ಗೆ ಬೆದರಿಕೆ. ಸೌಜನ್ಯ ಹೋರಾಟದಲ್ಲಿ ನೀವು ಬಂದು ಕಡ್ಡಿ ಅಲ್ಲಾಡಿಸ್ತಾ ಇದ್ದೀರಾ. ಧರ್ಮಸ್ಥಳದಲ್ಲಿ ಸೌಜನ್ಯ ಹೋರಾಟ ಹದಿಮೂರು ವರ್ಷದಿಂದ ನಡೀತಾ ಇದೆ. ಹದಿಮೂರು ವರ್ಷದಿಂದ ಇಲ್ಲದ ರಜತ್ ಈಗ ಬಂದು ಗಲಾಟೆಯನ್ನ ಮಾಡ್ತಾ ಇದ್ದಾರೆ. ಸೌಜನ್ಯ ಬಗ್ಗೆ ಏನೂ ಗೊತ್ತಿಲ್ಲ, ಈಗ ರಾದ್ಧಾಂತ ಎಬ್ಬಿಸ್ತಿದ್ದೀರಾ ನೀವು, ರಾಜ್ಯಾದ್ಯಂತ ಗಲಾಟೆ ಎಬ್ಬಿಸ್ತಿದ್ದೀರಾ ಎಂದು ರಜತ್ಗೆ ಬೆದರಿಕೆ. ಸೌಜನ್ಯಗೆ ನ್ಯಾಯ ಕೇಳಿದ್ದಕ್ಕೆ ಬಿಗ್ ಬಾಸ್ ಸ್ಪರ್ಧಿ ರಜತ್ಗೆ ಬೆದರಿಕೆ. ಫೋನ್ ಅನ್ನ ಮಾಡಿ ನಿರಂತರವಾಗಿ ಬೆದರಿಕೆಯ ಕರೆ ಮಾಡ್ತಿರುವಂತಹ ಗೂಂಡಾಗಳು. ಸೌಜನ್ಯ ಪರ ದನಿ ಎತ್ತಿದ್ದಕ್ಕೆ ಬೆದರಿಕೆ ಎದುರಿಸ್ತಿರುವಂತಹ ಬಿಗ್ ಬಾಸ್ ಸ್ಪರ್ಧಿ ರಜತ್ ನಿಮ್ಮಿಂದಲೇ ಧರ್ಮಸ್ಥಳದಲ್ಲಿ ಗಲಾಟೆ ಆಗಿರೋದು ಎಂದು ಬೆದರಿಕೆ. ಧರ್ಮಸ್ಥಳದ ಬಗ್ಗೆ ನಿಮ್ಮ ಸ್ಟ್ಯಾಂಡ್ ಏನು ಎಂದು ಪುಂಡರು ಆವಾಜ್. ನಾನು ಕನ್ನಡದ ಕೆಲ ಸಿನಿಮಾದಲ್ಲೂ ಸಹ ನಟನಾಗಿ ನಟಿಸಿದ್ದೇನೆ. ದಕ್ಷಿಣ ಕನ್ನಡದಲ್ಲಿ ಕನ್ನಡ ಶೂಟಿಂಗ್ ನಡೆಯೋದಕ್ಕೆ ನಾನೇ ಕಾರಣ. ರಜತ್ ಬಂದಿರೋದಕ್ಕೆ ಧರ್ಮಸ್ಥಳ ಗ್ರಾಮದಲ್ಲಿ ಗಲಾಟೆಯಾಗಿರೋದು. ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ರೆ ಏನಾಗುತ್ತೆ ಎಂದು ರಜತ್ಗೆ ಬೆದರಿಕೆ. ರಜತ್ಗೆ ಬೆದರಿಕೆ ಹಾಕಿರುವಂತಹ ಆಡಿಯೋ ಬಿಟಿವಿಗೆ ಎಕ್ಸ್ಕ್ಲೂಸಿವ್ ಆಗಿ ಲಭ್ಯವಾಗಿದೆ. ಸೊ ಸೌಜನ್ಯ ಮನೆಗೆ ಭೇಟಿ ಕೊಟ್ಟಿದ್ದಕ್ಕೆ ಬಿಗ್ ಬಾಸ್ ಸ್ಪರ್ಧಿ ರಜತ್ ಈಗ ಟಾರ್ಗೆಟ್ ಆಗಿದೆ. ಹಾಗಾದ್ರೆ ರಜತ್ಗೆ ಬೆದರಿಕೆ ಹಾಕಿರುವಂತಹ ಆಡಿಯೋದಲ್ಲಿ ಏನಿದೆ, ಯಾರು ಹಾಕಿದ್ದಾರೆ, ಯಾವ ತರ ಬೆದರಿಕೆಯನ್ನ ಹಾಕಿದ್ದಾರೆ ಅಂತ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಗೆ ಆ ಆಡಿಯೋನ ಪ್ಲೇ ಮಾಡ್ತಿದೀವಿ, ನೋಡ್ಕೊಂಬನ್ನಿ.
ಸರ್, ನಾನೊಬ್ಬ ಸುಬ್ರಹ್ಮಣ್ಯ ದೇವಸ್ಥಾನದ ಹಿತರಕ್ಷಣಾ ವೇದಿಕೆ ಸದಸ್ಯನಾಗಿ ನಾನು ನಿಮ್ಮ ಹತ್ರ ಮಾತಾಡೋದೇನೆಂದರೆ, ಈ ಪ್ರಚಾರ ಆಗ್ತಿದೆಲ್ಲ
ಹ್ಞೂ ಏನು ಸರ್?
ಥರ ಗಲಾಟೆಗೆ ಕಾರಣ ಅಂತ ಅಂದರೆ ನಿಮ್ಮ ಸರ್ ಒಂದು ಸ್ವಲ್ಪ ಒಂದು ಎರಡು ನಿಮಿಷ, ಯಾಕಂದರೆ ನನಗೆ ಬೇಕಾಗತ್ತೆ ಸರ್.
ಏನು ಸರ್ ಏನು ಸರ್? ಅಲ್ಲ ಸರ್, ಏನು ಮಾತಾ ಈಗ ಏನಂದ್ರಿ ಸರ್?
ನಿಮ್ಮ
ನನ್ಗೆ ಅದು ಕೇಳಿಸ್ಲಿಲ್ಲ.
ಸರ್ ಒಂದು ನಿಮಿಷ ಸರ್, ಸ್ವಲ್ಪ ಡ್ರೈವಿಂಗಲ್ಲಿ ಇದ್ದೀನಿ, ಸ್ವಲ್ಪ ವಾಯ್ಸ್ ಡಿಸ್ಟರ್ಬೆನ್ಸ್ ಆಗ್ಬೋದು.
ಹ್ಞೂ
ಎಂತ ಸರ್ ಗೊತ್ತಾ, ನನಗೆ ನಿಮ್ಮ ಮೇಲೆ ಬೇಜಾರಿಲ್ಲ ಅಲ್ಲ, ನಾನು ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ನಾನೊಂದು ಅಭಿಪ್ರಾಯ ಇಟ್ಟವನು.
ಹಾಂ
ಅಂದರೆ ನಾವು ಸಣ್ಣದಲ್ಲಿ ಅಲ್ಲಿ ಹುಟ್ಟಿ ಬೆಳೆದ ಕಾರಣ ನಾವು ತಿಂಗಳಿಗೊಮ್ಮೆ ಹೋಗ್ತೀವಿ, ನನಗೆ ಎಲ್ಲ ಬಗ್ಗೆ ಅಭಿಪ್ರಾಯ ಇದೆ.
ಹ್ಞೂ
ನಾನು ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಅಂತ ನನಗೆ ಇಷ್ಟುವರೆಗೂ ನನಗೇ ನನ್ನ ಕ್ಲಾರಿಟಿ ಸಿಕ್ಕಿಲ್ಲ.
ಹ್ಞೂ
ಹಂಗಂತೇಳಿ ನಾನು ರಜತ್ ಸರ್ ಹತ್ರ ಕೇಳೋದೇನೆಂದರೆ, ನಾನೇನು ಮೀಡಿಯಾದವನಲ್ಲ, ನಾನು ನಿಮ್ಮ ಹತ್ರ ಮಾತಾಡಿ ಇದನ್ನು ಇಡೀ ಪಬ್ಲಿಸಿಟಿ ಮಾಡಬೇಕು ಅಂತಲೂ ನನಗೆ ಉದ್ದೇಶ ಇಲ್ಲ.
ಹ್ಞೂ
ಬಟ್ ನಾನು ಕೇಳೋದಾದ್ರೆ, ನೀವು ಬಂದು ಈ ಥರ ಗಲಾಟೆ ಆಯಿತು ಅಂತಲ್ಲ ಇಡೀ ಊರೇ ಇಡೀ ಕರ್ನಾಟಕನೇ ಹಬ್ಬಿಸ್ತಿದ್ಯಲ್ಲ, ಈಗ ಸರ್ ನಿಮ್ಮ ಸ್ಟ್ಯಾಂಡ್ ಏನು ಅಂತ ನನ್ನ ಒಂದು ಪ್ರಶ್ನೆ.
ಹ್ಞೂ
ನೀವು ಸೌಜನ್ಯ
ಸರ್, ನಾನು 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 ಬಂದು ಅಲ್ಲಿ ಜಗಳ ಮಾಡಬೇಕು ಅಂತ ನಾನು ಬಂದವನಲ್ಲ. ನಾನು ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ, ನಾನು ಅಲ್ಲಿರೋ ಜನರ ಬಗ್ಗೆ ಮಾತಾಡಿಲ್ಲ, ನಾನು ದೇವಸ್ಥಾನದ ಬಗ್ಗೆ ಮಾತಾಡಿಲ್ಲ, ನಾನು ಶಿವನ ಭಕ್ತಾನೆ.
ಕರೆಕ್ಟು, ಹೌದು ಹೌದು ಹೌದು
ನಾನು ಮಾತಾಡಿದ್ದು ಒಂದೇ ಸಿಂಪಲ್ ವಿಷಯ, ಸೌಜನ್ಯ ಬ್ರೂಟಲಿ ರೇಪಾಗಿ ಕೊಲೆ ಆಗಿದ್ದಾಳೆ, ಅವಳಿಗೆ ಒಂದು ನ್ಯಾಯ ಕೊಡಿಸ್ರಿ.
ಹೌದು, ಹಾಂ ಸರಿ, ಗೊತ್ತಾಯ್ತು.
ಹ್ಞೂ ಹಿಂಗಿದ್ದಾಗ
ಹಾಂ,
ರಿಪೋರ್ಟರ್ ಮೇಲೆಲ್ಲ ಹಲ್ಲೆ ಮಾಡಿ ವಿಡಿಯೋ ಆಗಿ ತಗೊತಾ ಇದ್ದೀರಾ, ಕ್ಷೇತ್ರದ ಹೆಸರು ಹಾಳಾಗ್ತಾ ಇದೆ, ಅದು ಇದು ಅಂತ ಹೊಡೆದಿದ್ದವರು ದೊಡ್ಡದು ಮಾಡಿದವರು.
ಹೌದು ಹೌದು.
ಹಂಗಿದ್ದಾಗ ನಾ ಇವಾಗ ನಾನು ಬಂದಿದ್ದಕ್ಕೆ ಜಗಳ ಆಯಿತು, ನಾನು ಬಂದಿದ್ದಕ್ಕೆ ಜಗಳ ಆಯಿತು ಅಂದರೆ ಇದಕ್ಕಿದ್ದಕ್ಕೆ ನಾನು ಏನಂತ ಹೇಳಲಿ?
ಹಾಂ ಸರ್, ಮತ್ತೊಂದು ವಿಷಯ, ನಾನು ನೀವು ನನ್ನ ಫೇಸ್ ನೋಡಿದ್ರೆ ಗೊತ್ತಾಗ್ಬೋದು, ನಾನು ಸವಾರಿ ಟೂ ಮತ್ತು ಗೋದ್ರ ಅಂತ ಫಸ್ಟ್ ಇತ್ತು, ಡಿಯರ್ ವಿಕ್ರಮ್ ಅಂತ ಎರಡು ಫಿಲಮಲ್ಲಿ ಸೈಡ್ ಆ್ಯಕ್ಟಿಂಗ್ ಮಾಡಿದವನು.
ಹ್ಞೂ ಹ್ಞೂ ಓಕೆ.
ಇಡೀ ಸೌತ್ ಕನ್ನಡಕ್ಕೆ ಬಂದು ಅವರು ಇಡೀ ಲೊಕೇಶನ್ ಬಗ್ಗೆ ನಾನು ಎಲ್ಲ ರೀತಿಯಲ್ಲಿ ಅರೇಂಜ್ಮೆಂಟ್ ಮಾಡಿಕೊಟ್ಟು ಅಲ್ಲಿ ಶೂಟಿಂಗ್ ನಡೆಯೋಕ್ಕೆ ನಾನೇ ಕಾರಣ ಅಂತ ಇಡೀ ಪರ್ಮಿಷನ್ ತಗೊಂಡು ನಾನು ಅದಕ್ಕೊಬ್ಬ ಪಾತ್ರಧಾರಿ.
ಹ್ಞೂ
ನಾನು ಹೇಳ್ತೀನಿ, ನಾನು ಅದರ ಬಗ್ಗೆ ಎಂತ ಹೇಳ್ತೀನಿ ಅಂದರೆ, ಹದಿಮೂರು ವರ್ಷದಿಂದ ಹೋರಾಟ ನಡೀತಿದ್ದೆ, ರಜತ್ತಿಗೆ ಅದರ ಬಗ್ಗೆ ಗೊತ್ತಿಲ್ಲ.
ಸರಿ. ಹ್ಞೂ
ಈಗ ರಜತ್ತು ಬಂದು ಕಲ್ಲಾಡಿಸ್ತಿದ್ದಾನೆ, ಕೋಲಾಡಿಸ್ತಿದ್ದಾನೆ ಅಂತ ಸುಮಾರು ಜನ ಹತ್ರ ಬಾಯ್ ಬಿಟ್ರು ಸರ್.
ಸರಿ.
ಹಾಂ ಸರ್, ಅದಕ್ಕೆ
ಹದಿಮೂರು ವರ್ಷದಿಂದ ಸರ್, ಹದಿಮೂರು ವರ್ಷದಿಂದ ನಾನು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆನೂ ಇದ್ರ ಬಗ್ಗೆ ಹೋರಾಟ ಮಾಡಿದವನು, ಇದ್ರ ಬಗ್ಗೆ ಧ್ವನಿ ಎತ್ತಿದವನು, ಇದ್ರ ಬಗ್ಗೆ ಮಾತಾಡಿದವನು, ಅದು ಹಲವಾರು ಜನ ಪ್ರೆಸ್ ಅವ್ರಿಗೆ ಗೊತ್ತು.
ಹೌದು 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 ಅದು
ಅದಾದಮೇಲೆ ಬಿಗ್ ಬಾಸ್ ಆದಮೇಲೆ ನಾನು ಅಲ್ಲಿ ಬಂದಿರೋದು ದೊಡ್ಡ ಸುದ್ದಿ ಆಯ್ತೆ ಹೊರತು ಇದು ನಾನು ಇವಾಗಿಂದ ಮಾಡಿರೋದಲ್ಲ, ಇವಾಗ ಮಾಡಿರೋದಲ್ಲ.
ಹಾಂ
ಬಿಗ್ ಬಾಸ್ಗಿಂತ ಮುಂಚೆನೂ ನಾನು ಮಾಡಿದ್ದೀನಿ.
ಹೌದು ಹೌದು
ಅದು ಇವಾಗ ಬಿಗ್ ಬಾಸ್ ಆದಮೇಲೆ ಅದು ಜಾಸ್ತಿ ಸುದ್ದಿ ಆಯ್ತು ಅಷ್ಟೇ.
ಅದೇ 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 ಅದೇ.
ಹ್ಞೂ
ಈಗ ಎಂತ ಗೊತ್ತುಂಟು ಸರ್, ಈಗ ನಾನು ಫೋನ್ ಮಾಡ್ತಿದ್ದು ರಜತ್ತು ಬಂದು ಈ ಥರ ಎಲ್ಲ ಆಯ್ತಲ್ಲ, ಇನ್ನು ಸುಬ್ರಹ್ಮಣ್ಯಕ್ಕೆ ಬಂದು ಸುಬ್ರಹ್ಮಣ್ಯದಲ್ಲೂ ಕೋಲಾಡಿಸ್ತಾನೆ ಅಂತ ಹಂಗೆ ಹಂಗೆ ಅಂತ ಕೆಲವರು ಮಾತಾಡ್ತಿದ್ದಾರೆ.
ಹ್ಞೂ
ನಾನು ಹಂಗೆ ಅಂತೇಳಿ ಸರ್, ನೀವು ಸುಬ್ರಹ್ಮಣ್ಯಕ್ಕೆ ಬಂದಾಗ ನನಗೊಂದು ಫೋನ್ ಮಾಡಿ, ನನ್ನ ನಂಬರ್ ಇದೇ ನಂಬರು.
ಸರಿ,
ಬಟ್ ನೀವು ಬಂದರೆ ನಾನು ನೀವು ಒಂದು ನನ್ನನ್ನೊಂದು ಮೀಟಾಗಿ ನಾನು ಸುಬ್ರಹ್ಮಣ್ಯದಲ್ಲಿ ನಿಮಗೆ ಮೀಟ್ ಆಗ್ತೀನಿ. ಬಟ್ ನನಗೊಂದು ನಿಮ್ಮ ಮೇಲೆ ನನಗೆ ಪರ್ಸನಲಾಗಿ ಯಾವುದೂ ಬೇಜಾರಿಲ್ಲ ಸರ್.
ಆಯ್ತು.
ಈಗ ಅಂದರೆ ನಾವು ಊರಿನವರು ಎಲ್ಲ ಧರ್ಮಸ್ಥಳಕ್ಕೆ ಸಪೋರ್ಟು ಸರ್.
ಹ್ಞೂ ಅಲ್ಲ ಮಾಡಿ ಸರ್, ನಾನು ಧರ್ಮಸ್ಥಳಕ್ಕೆ ಸಪೋರ್ಟ್ ಮಾಡ್ತಾ ಇರೋದು. ನಾನು ಕೇಳಿ ನಾನೇನು ನಾನೇನು ದೇವ್ರ ಬಗ್ಗೆ ಮಾತಾಡಿಲ್ಲ, ನಾನು ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ.
ಹೌದು, ಗೊತ್ತಾಯ್ತು. ಈ ಥರ ರಾಜ್ಯ
ನಾನು ಮಾತಾಡೋದು ಒಂದು ಹೆಣ್ಮಗು ಮರ್ಡರ್ ಆಗಿದ್ದಾಳೆ, ಅವ್ರಿಗೆ ನ್ಯಾಯ ಕೊಡಿಸಿ, ತಪ್ಪೇನಿದೆ ಸರ್?
ಸರ್, ನನಗೂ ಎರಡು ಮಕ್ಕಳಿದ್ದಾರೆ. ಈ ಥರ ನನ್ನ ಮನೆಯಾದರೂ ನಾನು ಬಿಟ್ಟುಕೊಡುವಂಥ ವಿಷಯ ಇಲ್ಲ.
ಹೌದು ಹೌದು.
ಬಟ್ ಜನಗಳು ಸಾವಿರ ಮಾತಾಡ್ತಾರಲ್ಲ, ಅದಕ್ಕೆ ನಿಮ್ಮ ಹತ್ರ ಒಂದು ಮಾತಾಡುವಂತ ನಿನ್ನ ನಂಬರ್ ನಮಗೆ ಸಿಕ್.